ಎಲ್ಲಿವರೆಗೆ ಆಲೋಚನೆ ಮಾಡೋದಿಲ್ಲ, ಎಲ್ಲಿವರೆಗೆ ಕಾರ್ಯಕ್ರಮಗಳ ಬಗ್ಗೆ ನಾವು ಮಾತನಾಡೋದಿಲ್ಲ, ಈ ದೇಶ ಕಟ್ಟಕ್ಕಾಗೋದಿಲ್ಲ. ದುಡ್ಡು ತರ್ತಾರೆ, ಚುನಾವಣೆಗಳು ಬರ್ತವೆ, ಅವರು ದುಡ್ಡು ಕೊಡ್ತಾರೆ, ನಾವು ದುಡ್ಡು ಕೊಡ್ತೀವಿ, ಇದೇ ಬಂದ್ಬಿಟ್ಟು ಚುನಾವಣೆಯಲ್ಲಿ. ದಯಮಾಡಿ ನಿಮಗೆ ಕೈ ಮುಗಿದು ಹೇಳ್ತೀನಿ, ಕಾನೂನು ಅರಿಯಬೇಕು. ನಮ್ಮಂತವ್ರಿಗೆ ಮುಂದೆ ಯುವಕರಿಗೆ ಅವಕಾಶ ಸಿಗ್ಬೇಕಂತಂದ್ರೆ ನೀವು ಯಾರು ಒಳ್ಳೆಯವರು, ಯಾವ ಕಾರ್ಯಕ್ರಮ ಮಾಡಿದ್ದಾರೆ, ಯಾರು ಜಾತಿ ರೀ, ಯಾವ ಜಾತಿಯಿಂದ ಈ ದೇಶಕ್ಕೆ 1 ರೂಪಾಯಿ ಅನುಕೂಲ ಆಗಿಲ್ಲ. ಈ ದೇಶದ ವ್ಯವಸ್ಥೆಯಲ್ಲಿ ಯಾರು ಜಾತಿ ಬಗ್ಗೆ ಮಾತನಾಡ್ತಾರೆ ಅವ್ರಿಗಷ್ಟೇ ಲಾಭ ಆಗಿದೆ. ಇವತ್ತು ರಾಮನ ಬಗ್ಗೆ ಇಡೀ ಬಿಜೆಪಿಯವರು ಹೋರಾಟ ಮಾಡಿದ್ರು, ರಾಮನ ಪರವಾಗಿ ಮಾತನಾಡಿದ್ರು. ಯಾಕಂದ್ರೆ ರಾಮನಿಂದ ಅವ್ರಿಗೆ ಓಟಿದೆ. ನಾಳೆ ದುರ್ಗಮ್ಮ ಮಾರಮ್ಮ ಅವ್ರಿಗೆ ಬೇಡ ಅಂದ್ರೆ ಏನ್ರಿ, ಪಾಂಡುರಂಗ ಬೇಡ? ಮತ್ತೆ ಯಾಕೆ ಪಾಂಡುರಂಗ ಬಗ್ಗೆ ಮಾತಾಡಂಗಿಲ್ಲ ಅವರು? ಪಾಂಡುರಂಗ ಮಾತಾಡಿದ್ರೆ ಓಟು ಬಿಡಂಗಿಲ್ಲ. ಪಾಂಡುರಂಗ ಮಾತಾಡಿದ್ರೆ ಮತ್ತೆ ನಾಳೆ ಮಾರಮ್ಮ ಮಾತಾಡಿದ್ರೆ ಓಟ್ ಬರ್ತಂತ ಹೇಳು, ಮಾರಮ್ಮ ದೇವ್ತಾರ ಅವ್ರು. ನಮಗೆ ಈ ದೇಶದಲ್ಲಿ ಎಲ್ಲಾ ದೇವರು ಬೇಕು. ಈ ದೇಶದಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ, ಪಾರ್ಸಿ ನಾವೆಲ್ಲ ಒಂದೇ ತಾಯಿಯಾಗಿ ಮಕ್ಕಳಾಗಿ ಬದುಕಂತ ಈ ದೇಶದ ಐಕ್ಯತೆ ಅಂತ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ ನಿಮಗೆ. ಚುನಾವಣೆ ಬಂದಾಗ ಬರೇ ಹಿಂದೂ ಮುಸ್ಲಿಂ, ಹಿಂದೂ ಮುಸ್ಲಿಂ. ಸುಮ್ಮನೆ ಉದಾಹರಣೆ ಕೊಡ್ತೀನಿ, ಗೌಡ್ರ ಇದಾರೆ ಇಲ್ಲಿ, ಚಿನ್ನಪ್ಪರ ಗೌಡ್ರಲ್ಲಿದ್ದಾರೆ. ಈ ದೇಶದಲ್ಲಿ 10 ವರ್ಷದಲ್ಲಿ ಭಾರತ ದೇಶ ಬೀಫ್ ಮಾರೋದ್ರಲ್ಲಿ 2ನೇ ಸ್ಥಾನದಲ್ಲಿ ಇದೀವಿ ನಾವು. ಎಷ್ಟು? ಭಾರತ ದೇಶ ಬೀಫ್ ಮಾರೋದ್ರಲ್ಲಿ 2ನೇ ಸ್ಥಾನದಲ್ಲಿ ಇದೀವಿ. ಮತ್ ನೋಡಿದ್ರೆ ಗೋಹತ್ಯೆ ಮಾಡಬೇಡ್ರಿ, ಗೋಹತ್ಯೆ ನಾವು ಮಾಡ್ತಿದೀವ, ನೀವು ಮಾಡ್ತಿದ್ದೀರಿ ಈಗ. ಮತ್ 22ನೇ ಸ್ಥಾನದಾಗ ಹೆಂಗ್ ಬಂದ್ವಿ ನಾವು ಇವತ್ತು? ಅದಕ್ಕೆ ಇವೆಲ್ಲ ವಿಚಾರಗಳು ನಾನು ಮುಂದೆ ಬರ್ತಕ್ಕಂಥ ಬಿಚ್ಚಿಡ್ತೀನಿ. ಎಲ್ಲರಿಗಿಂತ ಹೆಚ್ಚಾಗಿ ಇವತ್ತು ಕಾಂಗ್ರೆಸ್ ಪಕ್ಷ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಇಲ್ಲಿ ಪ್ರತಿಯೊಬ್ಬರು ತಾವೆಲ್ಲ ಇಲ್ಲಿ ಏನ್ ಸೇರಿದಿರಲ್ಲ, ಇದು ಕಾಂಗ್ರೆಸ್ ಪಕ್ಷ ಅಷ್ಟೇ ಉಳಿಸ್ತಕ್ಕಂಥದ್ದಲ್ಲ, ಈ ದೇಶದ ಸಂವಿಧಾನ ಉಳಿಸ್ತಕ್ಕಂಥ ಪರಿಸ್ಥಿತಿಯಲ್ಲಿ ಬಂದಿದೆ. ಮುಂದೆ ಬರ್ತಕ್ಕಂಥ ಈ ಸಂವಿಧಾನವನ್ನು ತಿದ್ದುಪಡಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ಸಂವಿಧಾನವನ್ನು ಉಳಿಸ್ಬೇಕು. ಇವತ್ತು ಇಲ್ಲಿ ಬಸವಣ್ಣವ್ರನ್ನ ಉಳಿಸ್ಬೇಕು, ಇಲ್ಲಿ ಅಂಬೇಡ್ಕರ್ನ ಉಳಿಸ್ಬೇಕು, ಬುದ್ಧನ ಉಳಿಸ್ಬೇಕು. ಆ ಒಂದು ತತ್ವ ಸಿದ್ಧಾಂತದಲ್ಲಿ ಕಾಂಗ್ರೆಸ್ ಇದೆ. ದಯಮಾಡಿ ಇಲ್ಲಿ ಸೇರಿರ್ತಕ್ಕಂಥವ್ರು ಪ್ರತಿಯೊಬ್ಬರಿಗೆ ಇವತ್ತು ತುಕಾರಾಮರನ್ನ ಗೆಲ್ಲಿಸ್ತಕ್ಕಂಥ ಜವಾಬ್ದಾರಿ ಸಂಡೂರಿನ ಮಹಾಜನತೆ ಮೇಲೆ ಇದೆ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಬಯಸ್ತೀನಿ. ಇವತ್ತು ತುಕಾರಾಮ್ರವರು ಬಹಳ ಸಣ್ಣ ಮನೆಯಿಂದ ಬಂದು ಇಲ್ಲಿ ಮನೆಗೆ ಬೆಳೆದಿದ್ದಾರೆ. ಇವತ್ತು ನಮ್ಮ ಸಂಡೂರು ತಾಲೂಕಿನ ಬಿಜೆಪಿ ಮುಖಂಡರು ಕೂಡ ಮನವಿ.